ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ AKSHAY EXPERT CLASSESಗೆ ಆತ್ಮೀಯವಾದ ಸ್ವಾಗತ. ನಾವು ಈ ಒಂದು ತರಗತಿಯಲ್ಲಿ ಏಳನೇ ತರಗತಿಯ ಅಧ್ಯಾಯ 2 ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂತಹ ಅಭ್ಯಾಸ 2.3 ಏನು ಮಾಡೋಣ, ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಹಿಂದಿನ ಎಲ್ಲ ಅಭ್ಯಾಸಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೀನಿ, ಅವುಗಳನ್ನು ಕೂಡ ನಮ್ಮ ಚಾನಲ್ನಲ್ಲಿ ಹೋದರೆ ಅವು ಲಭ್ಯದವೆ ಮಕ್ಕಳೇ, ಅವುಗಳನ್ನು ಕೂಡ ನೋಡಿ ಬಿಡಿಸ್ಕೊಳ್ಳಿ. ಈಗ 2.3ಯಲ್ಲಿ ಏನಿದೆ ಅಂತಂದರೆ ನೋಡಿ, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇವು ಏನಂದರೆ ಡಿವಿಷನ್ ಪ್ರಾಬ್ಲಮ್ಸ್ ಅದಾವೆ. ಇವುಗಳನ್ನು ನಾವೇನು ಮಾಡಬೇಕು, ಸಿಂಪ್ಲಿಫೈ ಮಾಡ್ತಾ ಹೋಗಬೇಕು. ಈಗ ಫಸ್ಟ್ ಒನ್ ನೋಡಿ ಏನಿದೆ, 12 ಭಾಗ್ಲೆ 3/4 ಇದೆ, ಹೌದಾ? ಈಗ ನೋಡಿ, ಇದನ್ನೇನು ಮಾಡಬೇಕು ಅಂದರೆ ಈಗ ನಾವು ಇಂಟು ಮಾಡ್ಕೋಬೇಕು. 12 ಅಂದರೆ ಇದು ಏನು ತಳಗ ಏನಿರ್ತದೆ, ಛೇದ 1 ಇರ್ತದೆ, ಡಿವೈಡೆಡ್ ಬೈ ಹೀಗೆ ಇದು. ಈಗ ನಾವು ಇದನ್ನು ಸಂಕ್ಷಿಪ್ತ ಮಾಡ್ಬೇಕಂತಂದ್ರೆ ಏನಾಗುತ್ತೆ ಅಂದ್ರೆ ವೃತ್ತಕ್ರಮದಲ್ಲಿ ನಾವು ಬರ್ಕೋಬೇಕು. 12 upon 1 into 4/3 ಆಗುತ್ತೆ ಇದು, ಹೌದಾ? ಇವಾಗ ಏನು ಮಾಡಬೇಕು, ಕಡ್ತಾ ಹೊಡಿಬೇಕು. 3 ಒಂದ್ಲೆ 3 ನಾಲ್ಕಲೆ 12. ಹೀಗೆ ಹೀಗೆ ಹೋಗೋದಿಲ್ಲ, ಹೀಗೆ ಹೀಗೆ ಹೊಡಿಬಾರ್ದು. ಅಪ್ ಆ್ಯಂಡ್ ಡೌನ್ ಮತ್ತು ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಷ್ಟೇ ಮಾಡಬೇಕು, ಸೀದಾ ಮಾಡಬಾರ್ದು. 4 ನಾಲ್ಕಲೆ 16. ಇದರ ಆನ್ಸರ್ ಎಷ್ಟಾಯಿತು ಮಕ್ಕಳೇ ಅಂತಂದ್ರೆ 16 ಆಗುತ್ತೆ, ಹೌದಾ? ಅದೇ ತೆರನಾಗಿ ಇನ್ನೊಂದು ಪ್ರಾಬ್ಲಮ್ ಇದೆ ನೋಡಿ, 14 5/6, ಹೌದಾ? ಈಗ ನೋಡಿ, 14 5/6 ಅಂದ್ರೆ ಅದ್ರ ವೃತ್ತಕ್ರಮದಲ್ಲಿ ನಾವೇನು ಮಾಡಬೇಕು, ಬರಿಬೇಕಾಗತ್ತೆ. ವೃತ್ತಕ್ರಮ ಏನಾಗಿರುತ್ತೆ ಅಂತಂದ್ರೆ ಅದ್ರದ್ದು ಯಾವಾಗಿದ್ರೂ ಉಲ್ಟಾ ಆಗಿರುತ್ತೆ, ಹೌದಾ? ಈಗ ನೋಡಿ, 14/1 ಬರ್ಕೊಳ್ದು, as it is 5/6 ಬರ್ಕೊಳ್ದು. Next 14/1 into 6/5. Okay, ಇವಾಗ ಎಲ್ಲಾದರೂ ಹೋಗುತ್ತಾ ಕಟ್ತಾ ಅಂತ ನೋಡಬೇಕು. ಎಲ್ಲಿ ಹೋಗೋದಿಲ್ಲ ಇದು, ಹೌದಲ್ಲ? ಎಲ್ಲಾದರೂ ಹೋಗುತ್ತಾ 6/5 14/5 ಹೀಗೇನಾದರೂ ಹೋಗುತ್ತಾ ಅಂತ ಇಲ್ಲಲ್ಲ. ಆವಾಗ ನಾವು ಏನು ಮಾಡಬೇಕು, ಗುಣಾಕಾರವನ್ನು ಮಾಡಿ ಇಟ್ಬಿಡಬೇಕು, ಹೌದಾ? ಎಷ್ಟಾಗುತ್ತೆ, 16 14 ಎಷ್ಟಾಗುತ್ತೆ, 84. ಓಕೆ, 84/5. ನೆಕ್ಸ್ಟ್ ನೋಡಿ, ಇದೇ ತೆರನಾಗಿ ಎಲ್ಲ ಪ್ರಾಬ್ಲಮ್ಸ್ ಇದ್ದಾವೆ ಮಕ್ಕಳೇ. ಇದೇ ತೆರನಾಗಿ ಎಲ್ಲ ಪ್ರಾಬ್ಲಮ್ಸನ್ನು ಬಿಡಿಸ್ಬೇಕು. ಇದೇ ಥರ ಇವು ಇದಾವೆ, ಇವುಗಳನ್ನು ನೀವು ಬಿಡಿಸ್ಕೊಳ್ಳಿ. ಈಗ ಇದನ್ನೊಂದು ಪ್ರಾಬ್ಲಮನ್ನು ನಾನು ತಿಳಿಸ್ತೀನಿ ನೋಡಿ. ಏನಿದೆ ಥರ್ಡ್ ಒನ್ ಅಂದರೆ ಇದೊಂಥರ ಮಿಕ್ಸ್ಡ್ ಫ್ರ್ಯಾಕ್ಷನ್ದಲ್ಲಿದೆ, ಮಿಶ್ರ ಭಿನ್ನರಾಶಿಯಲ್ಲಿದೆ ನೋಡಿ.
3 upon 1 at a time ಬಿಡಿಸ್ತಾ ಹೋಗೋಣ. ಬಾಗ್ಲೆ ಮೂರೆರಡಲೆ ಆರ ಒಂದ ಏಳು, ಏಳು ಅಪಾನ್ ತ್ರೀ ಆಗುತ್ತೆ. Is equal to 3 upon 1 into 3 upon 7. ಒಂದೊಂದು ಸ್ಟೆಪ್ ಅರ್ಥ ಮಾಡ್ಕೋತ ಹೋಗಿ. ಫಸ್ಟು ನಾವು ಇದನ್ನು ಇಲ್ಲಿ ಛೇದವನ್ನು 1 ಅಂತ ಮಾಡ್ಕೋಬೇಕು. ಭಾಗಾಕಾರ ಚಿಹ್ನೆನೇ ಆಸ್ it is ಬರೆದು ಇದು ಮಿಶ್ರ ಭಿನ್ನರಾಶಿ ಇದೆ, ಅದನ್ನು ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸ್ಕೋಬೇಕು. ನೆಕ್ಸ್ಟ್ ಏನು ಮಾಡಬೇಕು, ಅದನ್ನು ವೃತ್ಕ್ರಮ ಈ ಕಡೆ ಸೈಡದ್ದು ಸೆಕೆಂಡ್ ಒನ್ ಇರುತ್ತಲ್ಲ ಅದನ್ನು ವೃತ್ಕ್ರಮವಾಗಿ ಮಾಡಬೇಕು. ಅಂಶವನ್ನು ಛೇದ, ಛೇದವನ್ನು ಅಂಶಕ್ಕೆ ಪರಿವರ್ತಿಸಬೇಕು. ಮೂರು ಮೂರಲೆ ಒಂಬತ್ತು, ಏಳೊಂದಲೇ ಏಳು. ಹೌದಾ? ಇದನ್ನು ನಾವು ಮಿಕ್ಸ್ಡ್ ಫ್ರ್ಯಾಕ್ಷನ್ದಲ್ಲಿ ಬರಿಬೋದು ನೋಡಿ. ಏಳೊಂದಲೇ ಏಳು, ಎರಡು ಏನಾಗುತ್ತೆ ಶೇಷ ಉಳಿಯುತ್ತೆ, ವಾಪಸ್ ಇದು ಬರ್ತದೆ. ಡೈರೆಕ್ಟಾಗಿ ನಾವು ಈ ರೀತಿಯಾಗಿ ಮಾಡ್ಬೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಇನ್ನು ನೆಕ್ಸ್ಟು ಎರಡನೇ ಭಾಗದಲ್ಲಿರ್ತಕ್ಕಂಥ ಪ್ರಾಬ್ಲಮ್ಸನ್ನು ಬಿಡಿಸೋಣ. ನೋಡಿ, ಎರಡನೇ ಭಾಗದಲ್ಲಿ ಯಾವ ಪ್ರಾಬ್ಲಮ್ಸ್ ಇದೆ ಅಂತಂದರೆ, ಮುಂದಿನ ಪ್ರತಿ ಭಿನ್ನರಾಶಿಯ ವೃತ್ಕ್ರಮವನ್ನು ಕಂಡುಹಿಡಿಯಿರಿ. ವೃತ್ಕ್ರಮಗಳನ್ನು ಸಮಭಿನ್ನ ರಾಶಿ, ವಿಷಮ ಭಿನ್ನರಾಶಿ ಮತ್ತು ಪೂರ್ಣಾಂಕಗಳಾಗಿ ವರ್ಗೀಕರಿಸಿ ಅಂತ ಹೇಳಿದ್ದಾರೆ ಅವರು. ಹೌದಾ? ಈಗ ನಾವು ಏನು ಮಾಡಬೇಕು, ಅದ್ರ ವೃತ್ಕ್ರಮವನ್ನು ಕಂಡುಹಿಡಿಬೇಕು. ನೋಡಿ, 3 upon 7 ಇದ್ರ ವೃತ್ಕ್ರಮ ಏನಾಗುತ್ತೆ ಮಕ್ಕಳೇ? 7 upon 3 ಆಗುತ್ತೆ. ಈಸಿ ಇದೆ. ವೃತ್ಕ್ರಮ ಅಂದ್ರೆ ಅಂಶವನ್ನು ಛೇದ, ಛೇದವನ್ನು ಅಂಶಕ್ಕೆ ಬದಲಾಯಿಸಬೇಕು. ಈ 7 upon 3 ಏನು ಸಮಾನೋ ವಿಷಮನೋ ಏನೋ ಮಿಶ್ರ ಭಿನ್ನರಾಶಿನೋ ಏನು ಪೂರ್ಣಾಂಕನೋ ಅಂತ ಬರಿಬೇಕು. ಇದು ಯಾವುದಾಗುತ್ತೆ ಅಂತಂದರೆ ಈಗ ಅದು ವಿಷಮ ಭಿನ್ನರಾಶಿ. ವಿಷಮ ಯಾಕಂತಂದರೆ ಛೇದ ಏನಿದೆ ಚಿಕ್ಕದಿದೆ, ಅಂಶ ದೊಡ್ಡದಿದೆ, ಹಾಗಾಗಿ ಅದು ಏನಾಗುತ್ತೆ ವಿಷಮ. ಇದೇನಿತ್ತು ಸಮಭಿನ್ನರಾಶಿ ಇತ್ತು. ಈ ತೆರನಾಗಿ ನಾವು ಬರಿತಾ ಹೋಗಬೇಕು. ನೆಕ್ಸ್ಟ್ 5 upon 8 ಇದೆ ಸೆಕೆಂಡ್ ಒನ್ ಪ್ರಾಬ್ಲಮ್ಮು. ಇದ್ರ ವೃತ್ಕ್ರಮ ಏನಾಗುತ್ತೆ 8 upon 5 ಆಗುತ್ತೆ. ಇದು ಕೂಡ ವಿಷಮ. ಹೌದಾ? ಥರ್ಡ್ ಒನ್ ಏನಿದೆ ಮಕ್ಕಳೇ ಅಂತಂದರೆ 9 upon 7, 7 upon 9 ಆಗುತ್ತೆ. ಇದೇನಾಗುತ್ತೆ, ಇದು ಸಮಭಿನ್ನ ರಾಶಿ ಆಗುತ್ತೆ. ಹೌದಾ? ಸಮಭಿನ್ನ ರಾಶಿ ಅಂದರೆ ನಿಮ್ಗೆ ಗೊತ್ತಿದೆಯಲ್ಲ, ನಾನು ಭಿನ್ನ ರಾಶಿ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದರಲ್ಲಿ ಎಲ್ಲ ನಿಮಗೆ ವಿಡಿಯೋಗಳು ಸಿಗ್ತಾವೆ. ಬೇಸಿಕ್ ಆಗಿರುವಂಥದ್ದಾಗಿರ್ಬೋದು, ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಿಸಿದ್ದು ಆಗಿರಬಹುದು. ಅಂದರೆ ಛೇದ ಏನಿದೆ ದೊಡ್ಡದಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮನ್ನು ಬಿಡಿಸೋಣ. 4 upon 3 divide ಹೀಗಿದೆ ನೋಡಿ. ಇದನ್ನು ಫಸ್ಟ್ ಏನು ಮಾಡೋಣ ಇವಾಗ, ಸಾರಿ ಇದಿಲ್ಲ ನೋಡಿ ಮಕ್ಕಳೇ, ಈಗ ಫೋರ್ತ್ ಒನ್ ಪ್ರಾಬ್ಲಮನ್ನು ಬಿಡಿಸೋಣ. ಫೋರ್ತ್ ಒನ್ ಏನಿದೆ ನೋಡಿ, ಇದು ನೆಕ್ಸ್ಟ್ ಸೆಕೆಂಡ್ ಥರ್ಡ್ ಆಪ್ಷನ್ನಲ್ಲಿದೆ. ಈಗ 12 upon 7 ಅನ್ನು ಒಂದು ಬಿಡಿಸೋಣ. 12 upon 7 ಇದನ್ನೇನು ಮಾಡಬೇಕು ಅಂತಂದರೆ, ವೃತ್ಕ್ರಮಗಳನ್ನು ಮೊದಲು ಬರಿಬೇಕು. ಇದ್ರ ವೃತ್ಕ್ರಮ ಯಾವುದು? 7/12. ಈ ವೃತ್ಕ್ರಮ ಬರೆದಾದ್ಮೇಲೆ ಇದು ಸಮಾನ, ವಿಷಮನೋ ಮತ್ತು ಮಿಶ್ರ ಭಿನ್ನರಾಶಿನೋ ಅಂತ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಈಗ ಇದೇನಿದೆ, ಅಂಶ ಏನಿದೆ, ಚಿಕ್ಕದಿದೆ, ಛೇದ ದೊಡ್ಡದಿದೆ, ಹಾಗಾಗಿ ಇದು ಸಮಭಿನ್ನ ರಾಶಿ. ಸಮ, ವಿಷಮ ಮತ್ತು ಮಿಶ್ರ. ಹೇಗೆ ಮಿಶ್ರ ಅಂತಂದರೆ ಏನಾಗುತ್ತೆ, ಪೂರ್ಣಾಂಕ ಬಂದಿರುತ್ತೆ. ವಿಷಮ ಭಿನ್ನರಾಶಿಯಲ್ಲಿ ಏನಾಗಿರುತ್ತೆ ಅಂತಂದರೆ ಛೇದ ಚಿಕ್ಕದಾಗಿರುತ್ತೆ, ಅಂದರೆ ಭಾಗಾಕಾರ ಮಾಡಬೇಕು, ಅದು ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಆಗೋ ಥರ ಇರಬೇಕು. ಛೇದ ಚಿಕ್ಕದಾಗಿದ್ದರೆ ಅದು ವಿಷಮ, ಛೇದ ದೊಡ್ಡದಾಗಿದ್ದರೆ ಅದು ಸಮಭಿನ್ನ ರಾಶಿ. Okay, next one 1/8. ನೋಡಿ, 1/8 ಇದರ ವೃತ್ಕ್ರಮ ಏನಾಗುತ್ತೆ ನೋಡಿ ಮಕ್ಕಳೇ, 8. 8/1 ಅಂದರೆ ಇದರ ಅರ್ಥ 8ನೇ, ಕೆಳಗಡೆ ಒಂದಿದ್ರೆ ಅದನ್ನು ಬರೆಯೋ ಹಾಗಿಲ್ಲ. 8 8 ಇದೇನಿದು ಒಂದು ಪೂರ್ಣಾಂಕ, ಇದೇನಿದು ಪೂರ್ಣಾಂಕ, ಪೂರ್ಣಾಂಕ ಅಂಥೇಳಿ ನೀವು ಬರಿಬೇಕಾಗುತ್ತೆ, ಹೌದಾ? ಈಗ ನೆಕ್ಸ್ಟ್ ಇನ್ನೊಂದಿದೆ ನೋಡಿ, 1/L1. ಇದ್ರ ಉತ್ಕ್ರಮ ಏನಾಗುತ್ತೆ, L1/1 ಅಂದರೆ ಇದು ಕೂಡ ಏನಾಗ್ಬಿಡುತ್ತೆ L1, ಇದು ಕೂಡ ಒಂದು ಪೂರ್ಣಾಂಕ. ಅರ್ಥ ಆಯ್ತಲ್ಲ? ಓಕೆ, ಈಗ ನೆಕ್ಸ್ಟ್ ಥರ್ಡ್ ಒನ್ ಅಂದರೆ ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ ನೋಡಿ. ಅದರಲ್ಲಿ ಫಸ್ಟ್ ಪ್ರಾಬ್ಲಮನ್ನು ನಾವು ಬಿಡಿಸೋಣ. 7/3 ಭಾಗಲೆ 2. ನೋಡಿ ಎಷ್ಟಿದೆ ಇದು, ಹೌದಾ? ನೋಡಿ, ಟೆಕ್ಸ್ಟ್ ಬುಕ್ಕನ್ನು ಕೂಡ ನೀವು ಯೂಸ್ ಮಾಡಿ. ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತಂದು 6 ಪ್ರಾಬ್ಲಮ್ಗಳನ್ನು ಕೊಟ್ಟಿದ್ದಾರೆ. ನಾವು ಒಂದು 3 ಪ್ರಾಬ್ಲಮ್ಸನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ವೆರಿ ಈಸಿ ಅದಾವ, ಎಲ್ಲ ಮೆಥಡ್ ಒಂದೇ, ಇಲ್ಲಿದೆ ಎಲ್ಲ ಸೇಮ್ ಇದೆ, ಬಟ್ ಸ್ವಲ್ಪ ಏನೋ ಚೇಂಜಸ್ ಇರ್ತದೆ ಅಷ್ಟೇ. ಈಗ ನೋಡಿ, 7/3 2 ಇದನ್ನೇನು ಮಾಡೋಣ, ಫಸ್ಟ್ ಸ್ಟೆಪ್ ಈಗ 7/3 ಮೊದಲು ಬರೆದುಕೊಳ್ಳೋಣ 2/1. Okay, equal to 7/3 into, ನಾವು ಡಿವಿಷನ್ ಇದ್ರೂ ಕೂಡ ನೆಕ್ಸ್ಟ್ ಸ್ಟೆಪ್ಪಿಗೆ ಏನು ಮಾಡಬೇಕು, ಮಲ್ಟಿಪ್ಲಿಕೇಶನ್ ಮಾಡಬೇಕಾಗುತ್ತೆ. ಇದರ ವೃತ್ಕ್ರಮವನ್ನು ಬರ್ಕೋಬೇಕು 1/2. ಈಗ ಬರ್ಕೊಂಡಾದ್ಮೇಲೆ ಏನು ಮಾಡಬೇಕು ಅಂದರೆ ಕಡ್ತ ಹೊಡಿಬೇಕು, ಸಿಂಪ್ಲಿಫೈ ಮಾಡಬೇಕು. ಯಾವ ರೀತಿ ಸಿಂಪ್ಲಿಫೈ ಮಾಡಬೇಕಂದ್ರೆ ಮಕ್ಕಳೇ, ಸ್ಟೇಟ್ ಅಷ್ಟೇ ಹೊಡೆಯೋಂಗಿಲ್ಲ ಕಡ್ತ, ಮಗ್ಗಿಯಲ್ಲಿ ಒಂದೇ ಮಗ್ಗಿಯಲ್ಲಿ ಇರಬೇಕು, ಸೀದಾ ಹೊಡೆಯಂಗಿಲ್ಲ. Up and down and cross, ಮೇಲೆ ಕೆಳಗೆ ಮತ್ತು ಈ ಥರ ಕ್ರಾಸ್ ಅಷ್ಟೇ ಹೊಡಿಬೇಕು, ಎಲ್ಲಿ ಹೋಗಲ್ಲ ಇದು. ಆವಾಗ ಹೋಗಲ್ಲ ಅಂದಮೇಲೆ ಹಿಂಗೆ ಗುಣಾಕಾರ ಮಾಡಿರ್ಬೇಕು. 7 ಒಂದಲೇ 7, 3 6, ಆಯ್ತಲ್ಲ? ಈ ರೀತಿಯಾಗಿ ನಾವೇನು ಮಾಡ್ಬೋದು, ಬಿಡಿಸ್ಬೋದು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಕೂಡ ನಾವು ಇಡ್ಬೋದು. 6 ಒಂದಲೇ 6 1 7, 7/6 ಬರುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮನ್ನು ಬಿಡಿಸೋಣ, ಪೂರ್ಣಾಂಕ ಇದ್ದಿದ್ದು ಬಿಡಿಸೋಣ ನೋಡಿ.
ನೋಡಿ, ಇದು ಟೆಕ್ಸ್ಟ್ ಬುಕ್ಕಲ್ಲಿ ನಾಲ್ಕನೇ ಪ್ರಾಬ್ಲಮ್ ಇದೆ. ಇದನ್ನು ಮೊದಲಿಗೆ ಮಿಶ್ರ ಇದೆಯಲ್ಲ, ಇದನ್ನು ಏನು ಮಾಡ್ಕೋಬೇಕು? ವಿಷಮ ಮಾಡ್ಕೋಬೇಕು. ಈಕ್ವಲ್ ಟು ನೋಡಿ, ಮೂರು ನಾಲ್ಕಲೆ 12, ಒಂದು 13, ಮೂರಾಂಶ ಭಾಗಲೆ 3 upon 1. Okay, 13 upon 3 into 1 upon 3. ಅರ್ಥ ಆಗ್ತಾ ಇದೆಯಲ್ಲ? ಒಂದೊಂದು ಸ್ಟೆಪ್ ಅರ್ಥ ಮಾಡ್ಕೋತ ಹೋಗಿ. ಈಗೂ ಎಲ್ಲೂ ಹೋಗಲ್ಲ ಇದು ಕಡ್ತ, ಹೌದಲ್ಲ? ಮೂರ ಮೂರು ಒಂದ್ಲೆ ಮೂರರ ಮಗ್ಯಾಗ 13 ಇಲ್ಲ, ಹೀಗೆ ಹೋಗೋದಿಲ್ಲ. ಆವಾಗ 13 ಒಂದ್ಲೆ 13, ಮೂರು ಮೂರಲೆ 9. ಇದನ್ನು ನಾವು ಮಿಶ್ರ ಭಿನ್ನ ರಾಶಿಯಲ್ಲಿ ಇಡಬೇಕಂದ್ರೆ ಒಂಬತ್ತನ್ನು ಯಾವ ರೀತಿಯಾಗಿ ಇಡ್ತೀವಿ ಅದೇ ರೀತಿಯಾಗಿ ಇಡಬೇಕು. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೆರಡಲೆ 18 ಆಗುತ್ತೆ. ಒಂಬತ್ತೊಂದಲೇ ಒಂಬತ್ತು ಅಂದರೆ 13 ಆಗ್ಬೇಕಂದ್ರೆ ಶೇಷವನ್ನು ನಾವು ಅಂಶವಾಗಿ ಇಡಬೇಕು. ನಾಲ್ಕು ಬರುತ್ತೆ, ಹೌದಲ್ಲ? ಒಂಬತ್ತೊಂದಲೇ ಒಂಬತ್ತು, ನಾಲ್ಕು 13. ಓಕೆ, ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮನ್ನು ಬಿಡಿಸೋಣ. ನೆಕ್ಸ್ಟು ಫಿಫ್ತ್ ಒನ್ ಇದೆ ನೋಡಿ. 3.12 ಅಂಶ ಭಾಗಲೆ 4. ಓಕೆ, ಎರಡು ಮೂರಲೆ ಆರ ಒಂದ ಏಳು upon 2, 4 upon 1, first step. Next 7 upon 2 into 1 upon 4 equal to, ಇಲ್ಲಿ ನೋಡಿ ಎಲ್ಲಿಯೂ ಕಟ್ತಾ ಹೋಗಲ್ಲ, ಮತ್ತೆ ಸೆವೆನ್ ಒಂದ ಎರಡು ನಾಲ್ಕಲೆ ಎಂಟು. ಇದು ಏನಪ್ಪ ಅಂತಂದರೆ ಇದು ಸಮಭಿನ್ನ ರಾಶಿ ಇರೋದರಿಂದ ಇದನ್ನು ನಾವೇನು ಮಾಡೋಕ್ಕಾಗಲ್ಲ, ಮಿಶ್ರ ಭಿನ್ನ ರಾಶಿಯಲ್ಲಿ ಇಡೋಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ಲಾಸ್ಟ್ ಒನ್ನು, ಇವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಫೋರ್ತ್ ಒನ್ನು, ಅದರಲ್ಲಿಯೂ ಕೂಡ ನಾವು ಒಂದನೇದನ್ನು ಬಿಡಿಸೋಣ. ಅಲ್ಲಿಯೂ ಕೂಡ 8 ಪ್ರಾಬ್ಲಮ್ಸ್ ಇದ್ದಾವೆ ನೋಡಿ, 8 ಪ್ರಾಬ್ಲಮ್ಸ್ ಇದ್ದಾವೆ ನೋಡಿ, ಹೌದಾ? ಇದರಲ್ಲಿ ಒಂದು ನಾನು 3 ಅಥವಾ ಪ್ರಾಬ್ಲಮ್ಸನ್ನು ತಿಳಿಸ್ತೀನಿ. ಈಸಿ ಇದೆ. ಈ 2.3 ಓನ್ಲಿ ಏನು ಅಂತಂದರೆ ಸಿಂಪ್ಲಿಫೈ ಮಾಡೋದಷ್ಟೇ ಇದೆ. ಇದರಲ್ಲಿ ನಾವು ತಿಳ್ಕೊಬೇಕು. ಇಲ್ಲಿ ಎರಡು ಕೊಟ್ಟಿದ್ದಾರೆ ನೋಡಿ, 2 upon 5 ಭಾಗಲೆ 1 upon 8 equal to 2 upon 5 into 2 upon 1 ವೃತ್ಕ್ರಮ. ಈಗ ಎಲ್ಲಾದರೂ ಕಟ್ತಾ ಹೋಗುತ್ತಾ? ಇಲ್ಲಲ್ಲ. ಎರಡು ಎರಡಲೇ ನಾಲ್ಕು, ಐದು ಒಂದಲೇ ಐದು, ಮುಗೀತು, ಜಸ್ಟ್ ಇಷ್ಟೇ, ಹೌದಾ? ನೆಕ್ಸ್ಟ್ ಸೆಕೆಂಡ್ ಒನ್ ಏನಿದೆ ನೋಡಿ, 4 upon 9 ಭಾಗಲೆ 2 upon 3. ಏನು ಮಾಡಬೇಕು ಹೇಳಿ? 4 upon 9 into 3 upon 2. ಎರಡನೇದೇನಿರುತ್ತೆ ಅದು ವೃತ್ಕ್ರಮ ಆಗಿ ಬರಿಬೇಕು. ಇಲ್ಲಿ ನೋಡಿ ಕಟ್ತಾ ಹೋಗುತ್ತೆ ನೋಡಿ ಮಕ್ಕಳೇ. ಎರಡು ಒಂದಲೇ ಎರಡು, ಎರಡಲೇ ನಾಲ್ಕು, ಮೂರು ಒಂದಲೇ ಮೂರು, ಮೂರಲೇ ಒಂಬತ್ತು. ಈಗ ನೋಡಿ, ಎರಡು ಒಂದಲೇ ಎರಡು, ಮೂರು ಒಂದಲೇ ಮೂರು. Okay, next third one, ಥರ್ಡ್ ಬೇಡ, ಫೋರ್ತದ್ದು ಹೇಳ್ತೀನಿ ನೋಡಿ. 2 2.1 3 ಅಂಶ ಭಾಗಲೆ 3 5 ಅಂಶ ಇದೆ ನೋಡಿ. ಇದು ಇಲ್ಲಿದಾವಲ್ಲ, ಇದೇ ಥರನಾಗಿಯೇ ಇರ್ತಾವೆ ಇವೆಲ್ಲ ಲೆಕ್ಕಗಳು. ಅವುಗಳನ್ನು ನಾವು ಸರಿಯಾಗಿ ಬಿಡಿಸ್ತಾ ಹೋಗಬೇಕು. ಮೂರಲ್ಲೇ ಆರ ಒಂದ 7 upon 3 into 5 upon 3 ವೃತ್ಕ್ರಮ. ಎಲ್ಲಾದರೂ ಕಡ್ತಾ ಹೋಗ್ತಿದ್ರೆ ಹೊಡಿಬೇಕು, ಇಲ್ಲ ಅಂದ್ರೆ ಇಲ್ಲ. 5 ಏಳೆ 35, 3 ಮೂರಲೆ 9. ನಾವು ಇದನ್ನು ಮಿಶ್ರ ಭಿನ್ನ ರಾಶಿಯಲ್ಲಿ ಇಡ್ಬೋದು. 9 9 ಮೂರಲೆ 27 ಆಗುತ್ತೆ, ಹೌದಾ? 9 ನಾಲ್ಕಲೆ 36 ಅಂದರೆ ದೊಡ್ಡದಾಗುತ್ತೆ. 9 ಮೂರಲೆ 27 ಅಂದರೆ ಇಲ್ಲಿ 8 ಬರುತ್ತೆ ನೋಡಿ. 9 ಮೂರಲೆ 27, 27 8 35. ಅರ್ಥ ಆಯ್ತಲ್ಲ ಮಕ್ಕಳೇ? ಇನ್ನು ಲಾಸ್ಟ್ ಒಂದು ತಿಳಿಸ್ತೀನಿ ನೋಡಿ. ಪೂರ್ತಿ ಲಾಸ್ಟ್ 8th problem ಇದೆ ನೋಡಿ. 1 upon 5, 1.1 upon 5, ಹೌದಾ? ಈಗ ನೋಡಿ, ಎರಡು ಮಿಶ್ರ ಭಿನ್ನರಾಶಿ ಅದಾವ. ಮೊದಲು ವಿಷಮಕ್ಕೆ ಮಾಡ್ಕೊಳ್ಳೋಣ. ಐದೆರಡಲೆ ಹತ್ತ ಒಂದ 11 ಎರಡು ಅಂಶ. ಇನ್ನೊಂದು ಸ್ಟೆಪ್ ಹೋಗೋಣ. ಐದೊಂದಲೇ ಐದ ಒಂದ 6 5 ಅಂಶ. ಓಕೆ, ನೆಕ್ಸ್ಟ್ ನೋಡಿ, 11 2 ಅಂಶ ಇಂಟು 5 6 ಅಂಶ. ಓಕೆ, ನೆಕ್ಸ್ಟ್ ಇಲ್ಲಿ ಏನಾದರೂ ಕಡ್ತಾ ಹೋಗುತ್ತಾ? ಹೋಗಲ್ಲ. 2 5 ಹೋಗಲ್ಲ, 6 11 ಹೋಗಲ್ಲ. ಆವಾಗ 11 ಐದಲೇ 55, 6 ಎರಡಲೇ 12. ಇದನ್ನು ಕೂಡ ನಾವು ಮಿಶ್ರ ಭಿನ್ನರಾಶಿಯಲ್ಲಿ ಇಡಬೇಕು. 2 12 1 12, 12 2 24, 12 3 36, 12 4 48, 12 ಐದಲೇ ಜಾಸ್ತಿ ಆಗುತ್ತೆ, ನಾಲ್ಕಲೇ 48, 7 ಉಳಿಯುತ್ತೆ, ಹೌದಲ್ಲ? ನೋಡಿ, 4.7 12 ಅಂಶ. ಮಕ್ಕಳ, ಇಷ್ಟು ಏನು ಅಂತಂದರೆ 2.3ರಲ್ಲಿರ್ತಕ್ಕಂತಹ ಅಭ್ಯಾಸ ಇದು. ಪೂರ್ತಿ ಅಭ್ಯಾಸವನ್ನು ನಾನೇನು ಮಾಡಿದ್ದೀನಿ, ಬಿಡಿಸುವ ಪ್ರಯತ್ನವನ್ನು ಮಾಡಿದ್ದೀನಿ, ಹೌದಾ? ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇವುಗಳನ್ನು ಏನು ಮಾಡಿ ನೀವು ಪ್ರಾಕ್ಟೀಸ್ ಮಾಡಿ. ಹೆಚ್ಚು ಹೆಚ್ಚು ಲೆಕ್ಕಗಳನ್ನು ಬಿಡಿಸೋದರಿಂದ ಏನಾಗುತ್ತೆ ಅಂತಂದರೆ ನಿಮಗೂ ಕೂಡ ಈಸಿ ಆಗುತ್ತೆ. ಈಸಿಯಾಗಿ ನೀವೇನು ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ಇಲ್ಲಿ ಕಡ್ತಾ ಹೋಗ್ತಿತ್ತಂದ್ರೆ ಹೊಡಿಬೇಕು. ಒಂದೇನು ನೀವು ತಿಳ್ಕೊಬೇಕು, ಕಡ್ತಾ ಎಲ್ಲಿ ಹೋಗ್ತಾವ ಅಂತ. ಇಲ್ಲೊಂದು ತಿಳಿಸಿದ್ದೀನಿ ನೋಡಿ, ಇಲ್ಲಿ ಕಡ್ತಾ ಹೋಗ್ತಾವ. ಈಗ ಇದು ಏನಾಗುತ್ತೆ, ಐದರಲ್ಲೇ ಹತ್ತ ಒಂದು 11, ಸಾರಿ ಇದು ಸ್ವಲ್ಪ ಮಿಸ್ಟೇಕ್ ಆಗಿದೆ ನೋಡಿ ಮಕ್ಕಳೇ. 11 ಎರಡು ಅಂಶ ಅಲ್ಲ, 11 5 ಅಂಶ. ಹಾಂ, ಅದೇ ನೋಡ್ತಾ ಇದ್ದೀನಿ, 11 5 ಅಂಶ ಇಲ್ಲ. ಐದೊಂದಲೇ ಐದ ಒಂದ 6 5 ಅಂಶ. ಇಲ್ಲಿ ಇದು 5, ಈ 5 ಈ 5 ಹೋಗ್ಬಿಡ್ತದೆ. ಅವಾಗ ಆಟೋಮೆಟಿಕ್ ಏನಾಗ್ತದೆ ಮಕ್ಕಳೇ, L1 upon 6 ಬಂದ್ಬಿಡುತ್ತೆ, ಹೌದಲ್ಲ? ನೋಡಿ, ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ಇದಾಗ್ತದೆ. ಇಲ್ಲಿ ನಾವು ವಿಷಮ ಮಾಡ್ಕೋಬೇಕಾದ್ರೆ ಐದರಲ್ಲಿ 10, 11, 5 ಅಂಶ ಆಗುತ್ತೆ. ಇದು ಕಟ್ತಾ ಹೊಡಿಬೇಕು. 11 ಒಂದಲೇ 11, 6 ಅಂಶ, ಇದೇನು ಬರೋದಿಲ್ಲ. ಇಲ್ಲಿ ನಾವು ಏನೋ ಗಡ್ಬಡಿ ಒಳಗೆ ಈ ರೀತಿಯಾಗಿ ಇಟ್ಬಿಟ್ರೆ ಅದು ಲೆಕ್ಕ ರಾಂಗ್ ಆಗುತ್ತೆ. ವೆರಿ ಈಸಿ ಇದಾವೆ, ನೀವು ಕೂಡ ಬಿಡಿಸುವ ಪ್ರಯತ್ನವನ್ನು ಮಾಡಿ. ನಾನು 2.3 ಪೂರ್ತಿಯಾಗಿ ಬಿಡಿಸಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ 2.4 ಬಿಡಿಸೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಚೆನ್ನಾಗಿ ಅಭ್ಯಾಸ ಮಾಡಿ. ಬೇಸಿಕ್ ಆಗಿರುತ್ತೆ ಮ್ಯಾಥ್ಸು, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. Okay, thank you for watching.